ಸೂಪರ್ ಲೀಗ್ ಇದು ಎರಡನೇ ಸೀಸನ್ನು. ಕಳೆದ ಬಾರಿ ನಾವು ಜನವರಿಲಿ ಮೊದಲನೇ ಸೀಸನನ್ನು ಡಿ ಕ್ಯೂಬ್ ಸ್ಪೋರ್ಟ್ಸ್ ಕ್ಲಬ್ಬಲ್ಲಿ ಆಡಿದ್ವಿ. ಸೊ ಇದನ್ನು ಉದ್ಘಾಟನೆ ಮಾಡಿದವರು ಪೊಲೀಸ್ ಕಮಿಷನರ್ ಆಗಿರೋರು. ಮತ್ತು ನಾಡಿನ ಈ IBSL second season ಪ್ರಾರಂಭ ಆಗತ್ತೆ. ರಾಷ್ಟ್ರದಿಂದ 10 ಟೀಮ್ಗಳು ಇಲ್ಲಿ ಭಾಗವಹಿಸ್ತಾ ಇದೆ. ಮತ್ತು ಬ್ಲೈಂಡ್ ಫುಟ್ಬಾಲ್ ಅನ್ನೋದು ಒಂದು ಅದ್ಭುತವಾದ ಮತ್ತು ವಿಸ್ಮಯಕಾರಿ ಆಗಿರ್ತಕ್ಕಂಥ ಒಂದು ಆಟ. ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಬ್ಲೈಂಡ್ ಕೇವಲ ಕ್ರಿಕೆಟನ್ನು ಆಡ್ತಾರೆ, ಅಥ್ಲೆಟಿಕ್ಸ್ ಆಡ್ತಾರೆ ಅಂತ ಅಂದ್ಕೊಂಡಿದ್ದಾರೆ. ಆದರೆ ಫುಟ್ಬಾಲ್ ಕೂಡ ಅತ್ಯಂತ ಕಠಿಣವಾದ, ಕ್ಲಿಷ್ಟವಾದಂಥ ಒಂದು ಆಟ ಅದು. ಸೊ ಈ ಒಂದು ಅದ್ಭುತವಾದ ಪಂದ್ಯಾವಳಿಗೆ ನಾವು ನಾಳೆಯಿಂದ ಬೆಂಗಳೂರು ಸಾಕ್ಷಿಯಾಗಲಿದೆ. ಇದಕ್ಕೆ All India Blind Football Association ಮತ್ತು ವಿಶೇಷವಾಗಿ ಅಶ್ವಿನಿ ಅಂಗಡಿ ಟ್ರಸ್ಟ್, ಅಶ್ವಿನಿ ಮೇಡಮ್ ಇವತ್ತು ನಮ್ಮ ಜೊತೆ ಇದ್ದಾರೆ. ಸೊ ಅವರು ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತು ನಾಳೆಯಿಂದ ಆರಂಭವಾಗುವಂಥ ಪಂದ್ಯಾವಳಿಗೆ ಸಂಪೂರ್ಣ ಪ್ರಾಯೋಜಕರಾಗಿ ಅತ್ಯದ್ಭುತವಾಗಿ ಇದನ್ನು ಅವರು ಸಂಘಟನೆಯನ್ನು ಮಾಡಿ ನಾಳೆಯಿಂದ ಮ್ಯಾಚ್ ಡೇ ಅನ್ನೋ ಒಂದು ಫುಟ್ಬಾಲ್ ಕ್ಲಬ್ಬಲ್ಲಿ ಇದು ಪ್ರಾರಂಭ ಆಗುತ್ತೆ. ನ್ಯೂ BL ರೋಡಲ್ಲಿ ಇರುವಂಥ ಈ ಫುಟ್ಬಾಲ್ ಕ್ಲಬ್ ಇದು. ಮತ್ತು ಫೈನಲ್ಸ್ ಬಂದು ಭಾನುವಾರ ನಡೀತಾ ಇದೆ. So All India Blind Football Association ಪ್ರಾರಂಭ ಆಗಿದ್ದು 2023ರಲ್ಲಿ. ಸೊ ನಾವು ಅಂಧರೆಲ್ಲ ಸೇರಿಕೊಂಡು, ಬೇರೆ ಬೇರೆ ರಾಜ್ಯಗಳ ಪ್ರತಿನಿಧಿಗಳು ಸೇರಿಕೊಂಡು ಈ ಒಂದು ಸಂಸ್ಥೆಯನ್ನು ನಾವು ಹುಟ್ಟಾಕಿದ್ವಿ 2023ರಲ್ಲಿ.